ಗಳಿಗೆ ಹಕ್ಕುಪತ್ರ ನೀಡಿದ್ದೇವೆ. ನಿನ್ನೆ ಇದೇ ಬೆಳ್ತಂಗಡಿಯಲ್ಲಿ ಇಲ್ಲಿ ಒಂದು ಅತ್ಯುತ್ತಮವಾದಂಥ ಗ್ಯಾರಂಟಿ ಸಮಾವೇಶ ಕಾರ್ಯಕ್ರಮ ಕೂಡ ನೆರವೇರಿ, ನಾನು ಅದಕ್ಕೆ ಬರೋಕ್ಕೆ ಆಗಲಿಲ್ಲ. ಭಾಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ಇಲ್ಲಿ ಭಾಳ ಯಶಸ್ವಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಆದ್ದರಿಂದ ಕಾರ್ಯಕ್ರಮಕ್ಕೆ ಯಶಸ್ಸಿಗೆ ಕಾರಣಕರ್ತರಾದಂಥ ಎಲ್ಲ ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಎಲ್ಲ ಅಧಿಕಾರಿಗಳಿಗೆ ಮತ್ತು ಇಲ್ಲಿ ಎಲ್ಲ ಜನಪ್ರತಿನಿಧಿಗಳಿಗೆ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಸರ್ಕಾರ ಇವತ್ತು ಜನರ ಪರ ಇರ್ತಕ್ಕಂಥ ಒಂದು ಸರ್ಕಾರ, ಜನಪರವಾದಂಥ ಕಾರ್ಯಕ್ರಮಗಳ ಅನುಷ್ಠಾನವನ್ನು ಮಾಡ್ತಾ ಇದ್ದೀವಿ. ಗ್ಯಾರಂಟಿ ಯೋಜನೆಗಳ ಜೊತೆ ಜೊತೆಯಲ್ಲಿ ಅನೇಕ ಸುಧಾರಣೆ ಕ್ರಮಗಳನ್ನು ನಾವು ತರ್ತಾ ಇದ್ದೀವಿ. ಕಂದಾಯ ಇಲಾಖೆ ಇರ್ಬೋದು, ನನ್ನ ಆರೋಗ್ಯ ಇಲಾಖೆ ಇರ್ಬೋದು, ಬೇರೆ ಬೇರೆ ಹಲವಾರು ಇಲಾಖೆಗಳಲ್ಲಿ ಏನೇನು ಬದಲಾವಣೆಗಳು ತರಬೇಕು, ಹೇಗೆ ಜನರಿಗೆ ಜನಸ್ನೇಹಿ ಆಡಳಿತ ಕೊಡಬೇಕು ಅಂತ ಉದ್ದೇಶದಿಂದ ಇವತ್ತು ನಾವು ಹಲವಾರು ಹೆಜ್ಜೆಗಳನ್ನು ಇಡ್ತಾ ಇದ್ದೀವಿ. ಇವತ್ತು ಅದರ ಪ್ರಯುಕ್ತ ಇಲ್ಲಿ ಏನು ಅನೇಕ ಅರ್ಜಿಗಳೇನಿತ್ತು ವಿಲಯ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ಭಾಗದಲ್ಲಿ ಕಂದಾಯ ಇಲಾಖೆ ಸಂಬಂಧಪಟ್ಟಂಥ ಅನೇಕ ವಿಷಯಗಳಿದೆ. ಅದರ ಬಗ್ಗೆ ತ್ವರಿತಗತಿಯಲ್ಲಿ ಮಾಡ್ತಕ್ಕಂಥದ್ದಕ್ಕೆ, ವೈಜ್ಞಾನಿಕವಾಗಿ ಮಾಡ್ತಕ್ಕಂಥದ್ದಕ್ಕೆ ನಾವು ಎಲ್ಲ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ನಮ್ಮ ಜಿಲ್ಲಾಡಳಿತ ಮತ್ತು ಎಲ್ಲ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೂ ಹಲವಾರು ಮುಂದಿನ ದಿವಸಗಳಲ್ಲಿ ನಮ್ಮ ಸರ್ಕಾರದಿಂದ ಏನು ಆಡಳಿತವನ್ನು, ಒಳ್ಳೆಯ ಆಡಳಿತ ಕೊಡುವಂಥದ್ದು ಮತ್ತು ಜನರ ಪರವಾಗಿ, ಸಾಮಾನ್ಯ ವರ್ಗದ ಜನರ ಪರವಾಗಿ, ಎಲ್ಲ ಜಾತಿ, ಭಾಷೆ, ಧರ್ಮ ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ಒಟ್ಟಾರೆ ನಾವು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ನಮ್ಮ ಜನತಾ ದರ್ಶನ ಸಮಾರಂಭಗಳು ಕೂಡ ಅದೇ ರೀತಿಯಾಗಿ ಜನಸ್ಪಂದನೆ ಆಗ್ತಕ್ಕಂಥದ್ದಕ್ಕೂ ಮಾಡ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಬೆಳ್ತಂಗಡಿಗೂ ಕೂಡ ಬಂದು ಇಲ್ಲಿ ನಮ್ಮ ಜನತಾ ದರ್ಶನ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ನೇರವಾಗಿ ಜನರ ಸಮಸ್ಯೆಗಳನ್ನು ಅಲ್ಲಿ ಸ್ಥಳೀಯವಾಗಿಯೇ ಅದನ್ನು ಬಗೆಹರಿಸುವಂಥದ್ದು ಮತ್ತು ಆಡಳಿತ ವರ್ಗವನ್ನು ಚುರುಕು ಮೂಡಿಸ್ತಕ್ಕಂಥದ್ದಕ್ಕೆ ಈ ಕಾರ್ಯಕ್ರಮ ನಾವು ಇದೇ ಒಂದು ಅಧಿಕೃತವಾದಂಥ ಕಾರ್ಯಕ್ರಮ ಮಾಡಿಕೊಂಡಿದ್ದೀವಿ. ಅದು ಕೇವಲ ಒಂದ್ಸಲ ಮಾಡುವಂಥದ್ದಲ್ಲ, ಅದು ಅವಾಗವಾಗ ಇಡೀ ವರ್ಷದಲ್ಲಿ ಎಲ್ಲ ಕಡೆ ಎಲ್ಲ ತಾಲೂಕುಗಳಲ್ಲಿ ಈ ಜನತಾ ದರ್ಶನ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ಕೂಡ ನಮ್ಮ ಒಂದು ಸರ್ಕಾರಿ ಅಧಿಕೃತ ಕಾರ್ಯಕ್ರಮ ಆಗಿದೆ. ಅದರಿಂದ ಇನ್ನು ಹೆಚ್ಚು ಭಾಷಣ ಮಾಡ್ದೇನೆ ನಾನು ಮೂಡುಬಿದ್ರಿಗೆ ಹೋಗಬೇಕಾಗಿದೆ. ಆದ್ದರಿಂದ ಎಲ್ಲ ಇವತ್ತು 94C CC ಅಡಿಯಲ್ಲಿ ನಿಮಗೆ ಈ ಒಂದು ದಾಖಲೆಗಳು ಸಿಕ್ಕಿರುವಂಥದ್ದು ನಿಮಗೆ ವಿಶೇಷವಾದಂಥ ಒಂದು ಅಭಿನಂದನೆ. ಯಾಕೆಂದರೆ ಈ ದಾಖಲೆಗಳು ಸಿಗ್ತಕ್ಕಂಥದ್ದಕ್ಕೆ ಭಾಳ ದೊಡ್ಡ ಮಟ್ಟದ ಒಂದು ಪ್ರಯತ್ನ ನಡೆದಿರ್ತದೆ, ಭಾಳ ವರ್ಷಗಳಿಂದ ತಾವು ಕಾಯ್ದಿರ್ತೀರ. ಅದಕ್ಕೆ ಈ ಥರ ಇನ್ನೂ ಮುಂದಿನ ದಿವಸಗಳಲ್ಲಿ ನಿಮ್ಮ ಪರವಾಗಿ ನಾವು ಅನೇಕ ಬೇರೆ ಬೇರೆ ಕೆಲಸಗಳನ್ನು ಕೂಡ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲರೂ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Thank you, thank you.
Dakshina Kannada ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಘನ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ ಇವತ್ತಿನ ಕೇಂದ್ರ ಬಿಂದು ಅವರಿಗೆ ಇಡೀ ಸಭೆಯ ಪರವಾಗಿ ಮತ್ತು ತಾಲೂಕು ಆಡಳಿತ ಮತ್ತು ಪುತ್ತೂರು ವಿಭಾಗದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಎಲ್ಲರಿಗೂ ಸಹಿತ ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಸಭೆಯಲ್ಲಿ ಚೆಂದ ಕಾಣಿಸಿಕೊಟ್ಟಿದ್ದೀರಿ, ತಮ್ಮೆಲ್ಲರಿಗೂ ಸಹಿತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಯಾರು ಈ ರೀತಿಯಾದಂಥ ದುರ್ವರ್ತನೆ ಮಾಡ್ತಾರೆ ಅಂಥವ್ರ ಮೇಲೆ ಖಂಡಿತ ಖಡಾಖಂಡಿತ ಕ್ರಮ ತಗೊಂಡಾಗ ಆಗ ಖಂಡಿತ ಜನರಲ್ಲಿ ವಿಶ್ವಾಸ ಕೂಡ ಬರ್ತದೆ. ಸರ್ಕಾರ ಯಾವುದನ್ನು ಕೂಡ ಸಹಿಸಬೇಕಾಗುತ್ತೆ, ವಾತಾವರಣ ಕೂಡ ಮಾಡ್ತಾರೆ, ಪೊಲೀಸರು ಮಾಡ್ತಾರೆ. ಅವರು ಕೆಲಸ ಅವ್ರಿಗೆ ನಾನು ಮುಖ್ಯವಾದಂಥ ಅವ್ರಿಗೆ ನಾನು ಒಂದೇ ಪ್ರಕರಣ ಯಾವುದೇ ಪ್ರಕರಣ ಕೂಡ ನ್ಯಾಯಯುತವಾಗಿ, ನಮ್ಮ ಪರ ಇನ್ನೊಬ್ಬರ ಪರ ಅಂತ ನ್ಯಾಯಯುತವಾಗಿ ಜನರ ಪರವಾದಂಥ ಒಂದು ಆಡಳಿತ ಅದೇ ನಾವು ಬಯಸೋದು. ಯಾರು ಜಾತಿ ಅಥವಾ ಧರ್ಮದ ಪರ ಅಥವಾ ಯಾರೋ ಪಕ್ಷದ ಪರ ಆಡಳಿತ ಮಾಡ್ತಾರೆ. ಯಾರು ಬಹುಶಃ ಅವ್ರು ಬಂದು, ಯಾಕಂದ್ರೆ ನಮ್ಮ ಒಂದು ಒಳ್ಳೆಯ ಹೊರಗಡೆ ಟೀಕೆ ಮಾಡ್ಬೋದು, ಟೀಕೆ ಮಾಡ್ಬೋದು. ಯಾಕಂದ್ರೆ ನಿಜಾಂಶ ಏನಂತ ಹೇಳಿದ್ರೆ ಎಲ್ಲ ಜನರಿಗೂ ಗೊತ್ತಿದೆ. ಯಶಸ್ವಿಯಾದಂಥ ಕಾರ್ಯಕ್ರಮ, ಅವ್ರ ಕೈಯಲ್ಲಿ ಏನು ಮಾಡೋಕ್ಕಾಗದೇ ಇರೋದನ್ನ ನಾವು ಮಾಡಿದ್ದೀವಿ ಅಂತ ಅವರು 100 ರೂಪಾಯಿ ಗ್ಯಾಸ್ ಬೆಲೆ ಇಳಿಸಿರೋದನ್ನ ಬೇಕಾದ್ರೆ ಸಂಭ್ರಮಾಚರಣೆ ಮಾಡ್ಬೋದು. ಆದರೆ ನಾವು ಕೊಡ್ತಾ ಇರೋದು ಏನು ದೊಡ್ಡ ಮಟ್ಟದ ಕಾರ್ಯಕ್ರಮಕ್ಕೆ ಅವ್ರಿಗೆ ಅವ್ರ ಬಾಯಿಂದ ಇದುವರೆಗೂ ಒಂದು ಒಳ್ಳೆ ಪದ ಬಂದಿಲ್ಲ. ಅದರಿಂದ ಬಹುಶಃ ಅವ್ರಿಗೆ ಮುಜುಗರ ಇಂಥ ಕಾರ್ಯಕ್ರಮಗಳು ಬಂದು ಅನಿವಾರ್ಯವಾಗಿ ಹೊಗಳಬೇಕಲ್ಲ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಪಕ್ಷಕ್ಕಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಹೊಗಳಬೇಕಲ್ಲ, ಅವ್ರ ಕೈಲಿ ಮಾಡೋಕ್ಕಾಗೋದಿಲ್ಲ. ಅದರಿಂದನೇ ಅವರು ಈ ಸರ್ಕಾರಿ ಕಾರ್ಯಕ್ರಮಗಳನ್ನು ಕೂಡ ಗೈರಾಜರಾಗ್ತಾರೆ.